ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತಿನ ಮ್ಯಾಚ್ ಯಾವುದು ಅಂತ ಹೇಳಿದರೆ MI versus KKRನ ನಡುವಿನ ಮ್ಯಾಚ್ ಇವತ್ತು ನಡೀತಿದೆ ಅಂತಲೇ ಹೇಳ್ಬೋದು. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿ win prediction, playing 11 analysis, ಯಾವ ರೀತಿ ಟೀಮ್ ವಿನ್ ಆಗ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಮುಂಬೈ ಇಂಡಿಯನ್ಸ್ ಅಂತೂ 2ಕ್ಕೆ 2 ಸೋತ್ಕೊಂಡು ಟೇಬಲ್ ಬಾಟಮಲ್ಲಿರುವಂಥ ಟೀಮ್. ಅದರಲ್ಲೂ KKR ಅಂತೂ ಒಂದು ಮ್ಯಾಚ್ನ ಸೋತ್ಕೊಂಡು ಒಂದು ಮ್ಯಾಚ್ನ ವಿನ್ ಹಾಕ್ಕೊಂಡು ಈಗ ಪಾಯಿಂಟ್ಸ್ ಟೇಬಲಲ್ಲೂ ಕೂಡ 3ಕ್ಕೋ 4ನೇ ಸ್ಥಾನಕ್ಕೆ ಇದೆ KKR. ಅದಕ್ಕಾಗಿ MIಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಮ್ಯಾಚ್ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಬಾಟಮಿಂದ ಮೇಲೆ ಬರಲಿಕ್ಕೆ ಅವ್ರಿಗೆ ವಿನ್ ಆಗಲೇಬೇಕು. ಅದರಲ್ಲೂ ಹೋಮಲ್ಲಿ ಆಗ್ತಿರೋದ್ರಿಂದ ವಾಂಖೇಡೆ ಸ್ಟೇಡಿಯಮಲ್ಲಿ ಅದರ ಎಲ್ಲ ರಿಪೋರ್ಟ್ಸ್ಗಳನ್ನು, ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ, ಎವರೇಜ್ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಯಾವ ರೀತಿ ಇದೆ, ಪ್ಲೇಯಿಂಗ್ 11 ಅನಾಲಿಸಿಸ್ ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾರೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸ್ಟ್ರೇಟ್ ಅವೇ ಬರೋದಾದರೆ ಮ್ಯಾಚ್ ಎಲ್ಲ ಆಗ್ತದೆ ಅಂತ ಕೇಳಿದ್ರೆ ವಾಂಖೇಡೆ ಸ್ಟೇಡಿಯಮಲ್ಲಿ 7:30ಕ್ಕೆ ಸ್ಟಾರ್ಟ್ ಆಗ್ತಿರುವಂಥ ಮ್ಯಾಚ್ ಆಗಿರೋದ್ರಿಂದ MIನ ಹೋಮ್ ಗ್ರೌಂಡು. ಇಲ್ಲಿ ಪಿಚ್ ರಿಪೋರ್ಟ್ ಕಡೆ ಬರ್ತಾ ಇದ್ದರೆ ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರೇ 200 ರನ್ ಹೊಡೆದ್ರು ಕೂಡ ಇಲ್ಲಿ ಗ್ಯಾರಂಟಿ ಇಲ್ಲ. ಆ ರೀತಿ ಚೇಸಬಲ್ ಸ್ಕೋರ್ನ ಇಲ್ಲಿ ಈ ಪಿಚ್ ಸಿಮಿಲರ್ ಪಿಚ್ ಇದೆ ಅಂತಲೇ ಹೇಳ್ಬೋದು. ಬ್ಯಾಟಿಂಗ್ಗೆ ಪ್ಯಾರಡೈಸ್ ಈ ವಾಂಖೇಡೆ ಪಿಚ್ಚು. ಅದಲ್ಲಂತೂ ಚೇಸಿಂಗ್ ತೆಗೆದುಕೊಂಡ್ರೆ 200 ರನ್ ಹೊಡೆದ್ರು ಕೂಡ 15ರಿಂದ 16 ಓವರ್ ಒಳಗೆ ಮುಗಿಸುವಂತಹ ಈ ಪಿಚ್ ಆಗಿರೋದ್ರಿಂದ ಅಷ್ಟು ಬ್ಯಾಟ್ಗೆ ಈಸಿಯಾಗಿ ಬಾಲ್ಗಳು ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದರೆ ಅದರಲ್ಲಂತೂ MI ಹೆಚ್ಚಿನದಾಗಿ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು. ವಾಂಖೇಡೆದಲ್ಲಿ ಯಾರೇ ಕ್ಯಾಪ್ಟನ್ ವಿನ್ ಆದರೂ ಕೂಡ, KKR captain win ಆದರೂ ಕೂಡ ಚೇಸಿಂಗ್ಗೆ 100% ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಈ IPLನಲ್ಲಿ ಹೆಚ್ಚಿನದಾಗಿ ಚೇಸಬಲ್ ಸ್ಕೋರ್ಸ್ಗಳೇ ಅಚೀವ್ ಆಗಿರೋದು ಹೆಚ್ಚು. ಅದಕ್ಕಾಗಿ ನನ್ನ ಪ್ರಕಾರ ಕೂಡ ಇಲ್ಲಿ ಯಾವುದೇ ಟೀಮ್ ಕ್ಯಾಪ್ಟನ್ ಕೂಡ ಟಾಸ್ ವಿನ್ ಆದರೂ ಕೂಡ ಹೆಚ್ಚಿನದಾಗಿ ಚೇಸಿಂಗ್ನ ಆಯ್ಕೆ ಮಾಡ್ಕೊಳ್ತಾರೆ. ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಹೇಳಿದಾಗೆ 200 ರನ್ ಇದೆ, 200 ರನ್ ಹೊಡೆದು ಗ್ಯಾರಂಟಿ ಇಲ್ಲ. ಮತ್ತೇನಾದರೂ ಡಿಫೆಂಡ್ ಮಾಡ್ಕೊಳ್ಳೋದಿದೆ 220, 230 ರನ್ ಹತ್ತತ್ರ ಹೊಡೆದೆ ಈಸಿಯಾಗಿ ಡಿಫೆಂಡ್ ಮಾಡ್ಕೊಳ್ಬೋದು. ಫಸ್ಟ್ ಚೇಸಿಂಗಲ್ಲಿ ಏನಾದರೂ ಎಡವಿದ್ರೆ ಮತ್ತು ಹೆಚ್ಚಿನದಾಗಿ ಪೇಸರ್ಸ್ಗಳಿಗೆ ಡಾಮಿನೇಟ್ ಆಗೋದು ಹೆಚ್ಚು. ಅಂದರೆ ಪೇಸರ್ಸ್ಗಳಿಗೆ ವಿಕೆಟ್ನ ತೆಗೆಯೋದು ಹೆಚ್ಚು, ಸ್ಪಿನ್ನರ್ಸ್ಗಳಿಗೆ ಅಷ್ಟೊಂದು ಸಾಥಿಲ್ಲ ಪಿಚ್. ಪೇಸರ್ಸ್ಗಳಿಗೆ ಈಸಿ ಹೆಲ್ಪ್ಫುಲ್ ಇದೆ ಈ ಪಿಚ್ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಪ್ಲೇಯಿಂಗ್ 11 ಕಡೆ ಬರ್ತಾ ಇದ್ದರೆ MI ಇಂದು ಹೋದ ಪ್ಲೇಯಿಂಗ್ 11ಅಲ್ಲಿ ಯಾವ ರೀತಿ ಇತ್ತು, ಇವಾಗ ಏನಾದರೂ ಚೇಂಜಸ್ ಮಾಡಬೇಕಾ ಅಂತ ಕೇಳಿದರೆ ಎಸ್, ಮೊದಲೇದಾಗಿ ರೋಹಿತ್ ಶರ್ಮಾ ಅವ್ರ ಜೊತೆ ರೆಟಿಂಗ್ಟನ್ ಅವರು ಓಪನಿಂಗ್ ಬರ್ತಾರೆ, ರೆಟಿಂಗ್ಟನ್ ಅವರು. ನೆಕ್ಸ್ಟ್ ನಂಬರ್ 3ಯಲ್ಲಿ ತಿಲಕ್ ವರ್ಮ ಅವರು, ನಂಬರ್ 4ಅಲ್ಲಿ ಸೂರ್ಯಕುಮಾರ್ ಯಾದವ್ ಅವರು. ಎಸ್, ಸೂರ್ಯಕುಮಾರ್ ಯಾದವ್ ಅವ್ರ ಮೇಲೆ ಇಂಪ್ಯಾಕ್ಟ್ನ ಈ ವಾಂಖೇಡೆ ಸ್ಟೇಡಿಯಂ ಮೇಲೆ ಈಸಿಯಾಗಿ ಬೀರ್ತಾರೆ ಸೂರ್ಯಕುಮಾರ್ ಯಾದವ್ ಅವರು. ಅವ್ರದ್ದಂತೂ 360 ಡಿಗ್ರಿ ಕಾಂಬಿನೇಷನ್ ಇರೋದ್ರಿಂದ ಸಿಕ್ಕಾಪಟ್ಟೆ 360 ಡಿಗ್ರಿ ಶಾರ್ಟ್ಸ್ಗಳನ್ನು ಪ್ರೊವೈಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಸೂರ್ಯಕುಮಾರ್ ಯಾದವ್ ಅವರು.
ನೆಕ್ಸ್ಟ್ ನಂಬರ್ ಫಿಫ್ತಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮಿನ್ಸ್ವಿ ಅವರು ಬರ್ತಾರೆ. ನಂಬರ್ ಸಿಕ್ಸ್ತಲ್ಲಿ ಕ್ಯಾಪ್ಟನ್ ಆಗಿರುವಂಥ ಹಾರ್ದಿಕ್ ಪಾಂಡ್ಯ ಅವರು. ನೆಕ್ಸ್ಟಲ್ಲಿ ನಮನ್ ಧೀರ್ ಅವರು, ಮಿಚಲ್ ಸೆಂಟ್ನರ್ ಅವರು ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಇವ್ರದ್ದು ಕಾಂಬಿನೇಷನ್ನೇ ಸಿಕ್ಕಾಪಟ್ಟೆ ಒಳ್ಳೇದಿದೆ. ನೆಕ್ಸ್ಟಲ್ಲಿ ಪೇಸರ್ಸ್ ಆಗಿರುವಂಥ ದೀಪಕ್ ಚಹರ್ ಅವರು, ಇವರು ಆಲ್ರೌಂಡರು. ಟ್ರೆಂಟ್ ಬೋಲ್ಟ್, ಮುಜಿಬುರ್ ರಹೀಮ್, ಸತ್ಯನಾರಾಯಣ್ ರಾಜು. ಬೂಮ್ರವ್ರ ಬಗ್ಗೆ ಇನ್ನೂ ಕೂಡ ಅಪ್ಡೇಟ್ ಇಲ್ಲ, ಯಾವಾಗ ಕಮ್ಬ್ಯಾಕ್ ಮಾಡ್ತಾರೆ. ಅವರು ಬಂದ್ರಂತೂ ಸಾಲಿಡ್ ಇದೆ ಅವ್ರದ್ದು ಬಾಲಿಂಗ್ ಅಟ್ಯಾಕ್, ಪೇಸ್ ಅಟ್ಯಾಕ್ ಅಂತಲೇ ಹೇಳ್ಬೋದಾಗಿದೆ. ಆದರೆ ಬ್ಯಾಟಿಂಗಲ್ಲಿ ಅಷ್ಟೊಂದು ಸ್ಟ್ರೆಂತ್ ಇಲ್ಲ ಇವ್ರದ್ದು ಮುಂಬೈ ಇಂಡಿಯನ್ಸ್ದು. ಯಾಕಪ್ಪ ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸೇ ಇಲ್ಲ. ಇಲ್ಲಿ ನೋಡ್ತಾ ಇದ್ದರೆ ರೋಹಿತ್ ಶರ್ಮಾ ಅವರು ರಿಟಿಂಗ್ಷನ್ ಜೊತೆ ಓಪನ್ ಮಾಡ್ತಾರೆ, ಅವ್ರಿಗಂತೂ ಒಂಚೂರು ಎಕ್ಸ್ಪೀರಿಯನ್ಸ್ ಇಲ್ಲ, ಅಂದರೆ ಹಿಟ್ಟಿಂಗ್ ಎಬಿಲಿಟಿನೇ ಇಲ್ಲ. ಅದೇ ನೆಕ್ಸ್ಟ್ ಅಂತೂ ನಂಬರ್ ಫಿಫ್ತಲ್ಲೂ ಕೂಡ ಅಷ್ಟೊಂದು ಇಂಪ್ಯಾಕ್ಟ್ ಬೀರುವಂಥ ಪ್ಲೇಯರ್ಸ್ಗಳು ಇಲ್ಲ. ಇದು ಮುಂಬೈ ನಂಬ್ಲಿಕ್ಕೆ ಬರಲ್ಲ, ವಾಂಖೇಡೆ ಆಗಿರೋದ್ರಿಂದ ಹೋಮ್ ಗ್ರೌಂಡಲ್ಲೇ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಅಂತೂ ಮುಂಬೈ ಇಂಡಿಯನ್ಸ್ಗಿರುತ್ತೆ. ಇವಾಗ KKR ನೋಡ್ತಾ ಇದ್ದರೆ KKRನಲ್ಲಿ ಯಾವ ರೀತಿ ಸ್ಟ್ರಾಂಗ್ 11ನ ಕರ್ಕೊಂಡು ಬರಬಹುದು ಅಂತ ಕೇಳಿದರೆ, ಎಸ್, ಮೊಯಿನ್ ಅಲಿ ಅವರು ಹೋದ ಮ್ಯಾಚಲ್ಲಿ ಬಂದಿದ್ದು. ನನ್ನ ಪ್ರಕಾರ ಇವಾಗಲೂ ಕೂಡ ಅವರೇ ಓಪನಿಂಗ್ ಮಾಡ್ತಾರೆ ಡಿಕಾಕ್ ಜೊತೆಗೆ. ಡಿಕಾಕ್ ಅಂತೂ ಸಬ್ಲೈಮ್ ಫಾರ್ಮಲ್ಲಿ ಇದು 97 ರನ್ not out ಆಗಿದ್ರು ಹೋದ ಮ್ಯಾಚಲ್ಲಿ. ಅದಕ್ಕಾಗಿ ಮೊಯಿನ್ ಅಲಿ ಅವ್ರ ಜೊತೆ ಡಿಕಾಕ್ ಅವರು. ನಂಬರ್ 3ಯಲ್ಲಿ ಅಜಿಂಕ್ಯ ರಹಾನೆ ಕ್ಯಾಪ್ಟನ್. ನೆಕ್ಸ್ಟಲ್ಲಿ ರಘು ವಂಶಿ ಅವರು, ವೆಂಕಟೇಶ್ ಅಯ್ಯರ್, ರಿಂಕು ಸಿಂಗ್, ಆಂಡ್ರೆ ರಸಲ್, ರಮಣದೀಪ್ ಸಿಂಗ್, ಸ್ಪ್ಲೆಂಡರ್ ಜಾನ್ಸನ್, ವೈಭವ್ ಅರೋರಾ, ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ. ಇದು KKRನ ಪ್ಲೇಯಿಂಗ್ 11 ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಕೂಡ ಸಿಕ್ಕಾಪಟ್ಟೆ ಬಲ ಇದೆ. ಮುಂಬೈ ಇಂಡಿಯನ್ಸ್ಗಂತೂ ಈಸಿ ಅಂತೂ ಇರಲ್ಲ, ಹೋಮ್ ಅಡ್ವಾಂಟೇಜ್ ಇದ್ದರೂ ಕೂಡ ಮುಂಬೈ ಇಂಡಿಯನ್ಸ್ಗೆ ಈಸಿ ಅಂತೂ ಈ ಮ್ಯಾಚ್ ವಿನ್ ಆಗಲಿಕ್ಕಾಗಲ್ಲ. 100% ನನ್ನ ಪ್ರೆಡಿಕ್ಷನ್ ಪ್ರಕಾರ ಬರ್ತಾ ಇದ್ದರೆ ಇವತ್ತು ಬೂಮ್ರಾ ಅವ್ರು ಏನಾದರೂ ಬಂದರೆ ಮುಂಬೈ ಇಂಡಿಯನ್ಸ್ ಕಡೆ ಇರುತ್ತೆ, ಅಥವಾ KKR ಹೆಚ್ಚಿನದಾಗಿ 90% ಹತ್ತತ್ರ ವಾಂಖೇಡೆ ಸ್ಟೇಡಿಯಮಲ್ಲಿ KKR win ಆಗುವ ಪರ್ಸೆಂಟೇಜ್ ಇದೆ ಅಂತ ನಾನು ಹೇಳಬಹುದಾಗಿದೆ. ನೋಡೋಣ ಯಾವ ಟೀಮ್ ವಿನ್ ಆಗುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ. ನನ್ನ ವಿನ್ನಿಂಗ್ ಪ್ರಿಡಿಕ್ಷನ್ ಏನಿದ್ರು ಕೂಡ KKRದು. ಅದರಲ್ಲಂತೂ ಇವತ್ತು ವೆಂಕಟೇಶ್ ಅಯ್ಯರ್ ಅವರು ಸಿಕ್ಕಾಪಟ್ಟೆ ಸಬ್ಲನ್ಸ್ ಫಾರ್ಮಲ್ಲಿ ಪಕ್ಕ ಬ್ಯಾಟಿಂಗಲ್ಲಿ ರನ್ಸ್ ಬರುತ್ತೆ. ಮತ್ತು ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ಅವರು ಕೂಡ ರನ್ಸ್ನ ಸ್ಕೋರ್ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಮುಂಬೈ ಇಂಡಿಯನ್ಸ್ ವರ್ಸಸ್ KKR ನಡುವಿನ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.